Hi everyone, welcome back to my channel kaviragha. ನಾನಿವತ್ತು ನಮ್ಮ ಅಜ್ಜಿ ಮೀನು ಸಾಂಬಾರು ಮಾಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಊರಲ್ಲಿ ಅಜ್ಜಿ ಮಾಡಿದ್ದಾರೆ, ನನ್ನ ನಾದಿನಿ ಶೂಟ್ ಮಾಡಿದ್ದಾಳೆ. ಅದ್ರ ಜೊತೆ ಮೀನು ಕ್ಲೀನ್ ಮಾಡುವಾಗ ಏನೆಲ್ಲ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಿದ್ರು ಅನ್ನೋದನ್ನು ಹಾಗೆ ಇಟ್ಟಿದ್ದೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ ವಿಡಿಯೋ ಎಡಿಟಿಂಗ್ ಮಾಡುವಾಗ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಾವ್, ಮೀನು ಸಾಂಬಾರು ನೋಡ್ತಾ ಇದ್ರೆ ಮೀನು ಸಾಂಬಾರು ಇವಾಗ ತಿನ್ಬೇಕಂತ ಅನಿಸುತ್ತೆ ಅಲ್ವಾ? ನನಗಂತೂ ಫಿಶ್ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟ ಅಂತ ನಾನು ತುಂಬ ತಿನ್ನಲ್ಲ ಆಯಿತಾ. ಯಾರಿಗೆ ತಾನೇ ಇಷ್ಟ ಇರಲ್ಲ, ನಾನ್ ವೆಜ್ ತಿನ್ನೋರಿಗೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಅದರಲ್ಲೂ ಅಜ್ಜಿ ಅಮ್ಮ ಮಾಡಿರೋ ಮೀನು ಸಾಂಬಾರು ಅಂದರೆ ಕೇಳ್ತೀರಾ, ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಬನ್ನಿ ಏನೆಲ್ಲ ಮಾತಾಡಿದ್ದಾರೆ ಅಂತ ಇವಾಗ ಕೇಳೋಣ.
ಇದೇನು ಮೀನಮ್ಮ? ಪಾಪ ಹೀಗೆಲ್ಲ ಹಾಕಾಗದಿತ್ತು.
ಎಂತಕ್ಕೆ?
ಎಷ್ಟು ಚೆನ್ನಾಗಿತ್ತು ಕಾಣ್. ನಾವೇನೆಲ್ಲ ಕ್ರೀಮ್ ಹಾಕ್ತು, ಬಟ್ ಇವೇನೂ ಹಾಕಲ್ಲ, ಆದರೂ ವೈಟ್ ವೈಟ್ ಇದ್ದಾವೆ.
ಮೀನಲ್ದದೆ
ಓ ಕಾಮಿಡಿ ಪಂಚ್ ನನಗೆ.
ನೀರಂಗೆ ಇಪ್ಪದಲ್ಲ ಅದು, ಮೈಯಂಗಿದ್ದು ಕೊಳಿ ಎಲ್ಲ ತೊಳೆದು.
ಹಾಗಾದ್ರೆ ನಾವು ನೀರಂಗೆ ಇರ್ಲಕ್ಕಿತ್ತೇನೋ.
ಹ್ಞೂ, ನೀರು ಕೆಪ್ಪೆ ನೀನು.
Mummy on fire. ಇಜ್ರೆಲ್ಲ ಹೋಗ್ಬೇಕಲ್ಲ, ಸೊ ಸ್ವಲ್ಪ ಸುಧಾರಿಸ್ಕೊ ಮಾರೇ, ಸುಧಾರಿಸ್ಕೊ.
ನೋಡಿ ಮೀನು ಹೇಗೆ ಕ್ಲೀನ್ ಮಾಡ್ತಿದ್ದಾರೆ ಅಂತ. ನನಗಂತೂ ತುಂಬಾ ನಗು ಬಂತು ಇವ್ರ ಕಾನ್ವರ್ಸೇಷನ್ ಕೇಳಿಬಿಟ್ಟು. ನೀವು ನಕ್ಕಿರ್ತೀರ ಅಂದ್ಕೊಂಡಿದ್ದೀನಿ. ಈ ಕಡೆ ಚಿಕ್ಕತ್ತೇನೋ ಅಮ್ಮಿನೂ ಮೀನು ಕ್ಲೀನ್ ಮಾಡ್ತಿದ್ದಾರೆ, ಆ ಕಡೆ ಅಜ್ಜಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅನ್ನ ಆಗ್ತಿದೆ ಬಾಯ್ಲ್ಡ್ ರೈಸು ಒಲೆಯಲ್ಲಿ. ವಾವ್, ಮೀನು ಸಾಂಬಾರು ಬಾಯ್ಲ್ಡ್ ರೈಸ್ ಚೆನ್ನಾಗಿರುತ್ತಲ್ವಾ? ಮೀನು ಸಾಂಬಾರು ಹೇಗೆ ಮಾಡ್ತಾರೆ ಅಂತ ಇವಾಗ ನೋಡೋಣ ಬನ್ನಿ.
ಏನಿದು?
ಕೊತ್ತಂಬರಿ.
ಆಮೇಲೆ
ಕೊತ್ತಂಬರಿ ಅದು ಗೊತ್ತಾಗ್ತಲ್ಲ.
ಹಾಂ ಹಾಕ್ ಸ್ವಲ್ಪ ಹುಳಿ,
ಮೆಣಸಿನ್ಕಾಯಿ,
ಮೆಣಸು. ಹಾಂ ಹೇಳು.
ಮೆಣಸಿನ್ಕಾಯಿ ಅರ್ಧ ಒಂದು ಸ್ಪೂನ್, ಸಣ್ಣ ಸ್ಪೂನ್ ಹಂಗಾರೆ. ಮತ್ತೆಂತ
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಗಟ್ಟ ಇದ್ದರೆ ಗಟ್ಟ, ಸ್ವಲ್ಪ ಇದ್ರೆ ಸ್ವಲ್ಪ.
ಮೆಣಸು.
ಹ್ಞೂ, ಎಲ್ಲದು ಹಂಗೆ ಗಟ್ಟಿ ಇದ್ದರೆ ಒಂಚೂರು ಗಟ್ಟಿ ಗಟ್ಟಿ,
ಹಾಂ,
ಸ್ವಲ್ಪ ಇದ್ದರೆ ಸ್ವಲ್ಪ ಸ್ವಲ್ಪ.
ಹುಳಿನೂ ಅಷ್ಟೇನಾ?
ಹ್ಞೂ, ಎಲ್ಲ ಜಾಸ್ತಿ ಇದ್ದರೆ ಕೊತ್ತಂಬರಿ ಮೆಂತ್ಯಕಾಳು ಎಲ್ಲ ಒಂದೊಂದು ಸ್ಪೂನ್ ಫುಲ್ ಹಾಕಿ.
ಮೆಣಸು ಅಷ್ಟೇ. ಹಾಂ ಹಾಂ
ಜಾಸ್ತಿ ಇದ್ದರೆ, ಸ್ವಲ್ಪ ಇದ್ದರೆ ಅರ್ಧ ಅರ್ಧ ಹಾಕಿ.
ಸರಿ.
ಎಂತ ಮಾಡೋದಿನ್ನ?
ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ವಾಯ್ಸು ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಜ್ಜಿ ಮಸಾಲೆ ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ಫಸ್ಟೇ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ, ಬೇಗ ಸಾಂಬಾರು ಮಾಡೋಕ್ಕಾಗುತ್ತೆ ಅಂತ ಊರಲ್ಲಿ ಹಾಕಿದ್ದಾರೆ. ಹುರಿದೇ ಹಾಕಿದ್ದಾರೆ ಅಂತ ತಿಳ್ಕೊಬೇಡಿ. ಅಜ್ಜಿ ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ ಏನು ಯೂಸ್ ಮಾಡ್ತಾ ಇಲ್ಲ. ಕುಂದಾಪುರ ಸೈಡ್ ಆಲ್ಮೋಸ್ಟ್ ಹಾಗೆ ಮಾಡ್ತಾರೆ ಆ್ಯಕ್ಚುಲಿ. ಹುಳಿ ಉಪ್ಪು ಖಾರದಲ್ಲೇ ಎಷ್ಟೊಂದು ಚೆನ್ನಾಗಿರುತ್ತೆ ಸಾಂಬಾರು. ನಾವು ಏನೆಲ್ಲ ಹಾಕಿದ್ರೂ ಒಂದೊಂದು ಸಲ ಆ ಟೇಸ್ಟ್ ಬರಲ್ಲ ಅಲ್ವಾ? ಅಜ್ಜಿ ಅಂದ್ರನ್ನ ಅಮ್ಮಂದ್ರನ್ನ ನೋಡಿಬಿಟ್ಟು ಕಲಿಯೋದು ನಾವು ತುಂಬಾ ಇರುತ್ತೆ. ಆವಾಗಿನ ಕಾಲದಲ್ಲಿ ಏನೂ ಸ್ಪೆಸಿಲಿಟೀಸ್ ಇಲ್ಲ ಅಂದ್ರೂ ಅಷ್ಟೊಂದು ಜನ ಮಕ್ಕಳನ್ನ ಸಾಕ್ಕೊಂಡು ಅಷ್ಟೊಂದು ಕಷ್ಟದ ಲೈಫ್ನ ಲೀಡ್ ಮಾಡಿಕೊಂಡು ಹೇಗಿರ್ತಾಯಿದ್ರು. ನಾವು ಇವಾಗೆಲ್ಲ ಸ್ಪೆಸಿಲಿಟೀಸ್ ಇದ್ದರೂ ಕೂಡ ಎಷ್ಟೊಂದು ಕಷ್ಟಪಡ್ತಾ ಇರ್ತೀವಿ ಎರಡು ಮಕ್ಕಳನ್ನ ಸಾಕೋಕ್ಕೇ. ನಾವು ಅವ್ರನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಬೇಕು ನಿಜವಾಗ್ಲೂ. ನಾವು ಹೇಳ್ತೀವಿ ಅವರಿಗೆ, ಆವಾಗಿನ ಕಾಲದ ಮಕ್ಕಳು ಸುಮ್ಮನೆ ಕೂತ್ಕೋತಾ ಇದ್ರು, ನಮ್ಮ ಮಕ್ಕಳು ಅಷ್ಟೊಂದು ತೀಟೆ ಮಾಡ್ತಾರೆ, ಇಷ್ಟೊಂದು ತೀಟೆ ಮಾಡ್ತಾರೆ ಅಂತ. ಆದರೆ ಮಕ್ಕಳಂದರೆ ಸುಮ್ಮನೆ ಕೂತ್ಕೊಳ್ಳೋಕೆ ಚಾನ್ಸೇ ಇಲ್ಲ ತಾನೇ, ಆವಾಗ್ಲೂ ಮಾಡ್ತಾಯಿದ್ರು ಅನಿಸುತ್ತೆ. ಬಟ್ ನಾವು ಅವ್ರಿಗೆ ಆ ಥರ ಆನ್ಸರ್ ಮಾಡ್ತಾಯಿರ್ತೀವಿ. ಆದ್ರೂ ಅವ್ರು ಸಾಕಲೇಬೇಕಲ್ವ, ಅವ್ರಿಗೂ ಸ್ವಲ್ಪ ಗಲಾಟೆ ಕಡಿಮೆ ಮಾಡಿದ್ರೂ ಮಕ್ಕಳನ್ನ ಸಾಕಲೇಬೇಕು, ಊಟ ಮಾಡಿಸ್ಲೇಬೇಕು, ಹಾಲು ಕುಡಿಸ್ಲೇಬೇಕು. ಅಪ್ಪ ಎಷ್ಟೊಂದು ಜನ ಮಕ್ಕಳನ್ನೆಲ್ಲ ಸಾಕ್ತಿದ್ರಲ್ವ. ನಮ್ಮ ಅಜ್ಜಿ ಮಾಡಿರೋ ಮೀನು ಸಾಂಬಾರನ್ನ ನೀವೊಂದು ಸಲ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for the watching.